ಕತೆ ಪಾಠ ಕಲಿಸಿದ ಮೃಗರಾಜ. ಒಂದು ಕಾಡಿನಲ್ಲಿ ಸಾಧು ಸ್ವಭಾವದ ನರಿಯಿತ್ತು. ಅದು ಯಾರ ತಂಟೆಗೂ ಹೋಗದೆ ತನ್ನ ಪಾಡಿಗೆ ತಾನಿರುತ್ತಿತ್ತು. ಆದರೆ ಕಾಡಿನ ಇತರ ಪ್ರಾಣಿಗಳು ನರಿಗೆ ಸದಾ ಒಂದಲ್ಲ ಒಂದು ಕೀಟಲೆ ಕೊಡುತ್ತಲೇ ಇರುತ್ತಿದ್ದವು. ನರಿ ಮಾತ್ರ ಅವುಗಳು ಕೊಡುವ ಕೀಟಲೆಯನ್ನು ತಾಳ್ಮೆಯಿಂದ ಸಹಿಸುತ್ತಲೇ ಇತ್ತು. ಅದರಲ್ಲೂ ಒಂಟೆಯ ಉಪಟಳವನ್ನು ಕಷ್ಟದಿಂದ ಅನುಭವಿಸುತ್ತಿತ್ತು. ಅದೊಂದು ದಿನ ನರಿಗೆ ಒಂಟೆಯ ಒದೆತವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಕಾಡಿನ ಇತರ ಪ್ರಾಣಿಗಳಿಗೆ ಅದು ತಮಾಷೆಯಾಗಿ ಕಂಡಿತು. ಒಂಟೆಯ ಒದೆತದಿಂದ ನರಿಯು ಎರಡು ದಿನ ಮೇಲೆ ಏಳಲೇ ಇಲ್ಲ. ಮೂರನೆಯ ದಿನ ನರಿಯು ಯಾತನೆಯಿಂದ ಮೃಗರಾಜ ಸಿಂಹನಲ್ಲಿ ದೂರು ಕೊಟ್ಟೇ ಬಿಟ್ಟಿತು. ಮೃಗರಾಜ, ನಾನು ಎಂಥವನು ಎಂದು ನಿನಗೇ ತಿಳಿದಿದೆ. ಮೊದಲೇ ಅಂಜುಬುರುಕ, ಪುಕ್ಕಲು ಪ್ರಾಣಿ. ನನ್ನಂಥವನ ಮೇಲೆ ಕಾಡಿನ ಇತರ ಪ್ರಾಣಿಗಳು ಚಿತ್ರಹಿಂಸೆ ಕೊಡುತ್ತಿವೆ. ಅದರಲ್ಲೂ ನನಗೆ ಒಂಟೆಯಿಂದ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಹಿಂಸೆಯಾಗಿದೆ. ಅದಕ್ಕೆ ಒಂಟೆಗೆ ತಕ್ಕನಾದ ಶಿಕ್ಷೆಯನ್ನು ವಿಧಿಸಿ ನನಗೆ ನ್ಯಾಯವನ್ನು ಒದಗಿಸಬೇಕು ಎಂದು ನರಿಯು ಮೃಗರಾಜನಲ್ಲಿ ಬೇಡಿಕೊಂಡಿತು. ನರಿಯ ವೇದನೆಯನ್ನು ಆಲಿಸಿದ ಮೃಗರಾಜನಿಗೆ ಒಂಟೆಯ ಮೇಲೆ ತಕ್ಷಣ ಕೋಪ ಬಂದಿತು. ಆ ಕೂಡಲೇ ಮೃಗರಾಜ ಒಂಟೆಗೆ ಇತರ ಪ್ರಾಣಿಗಳಿಗೆ ತನ್ನಲ್ಲಿಗೆ ಆಗಮಿಸಬೇಕೆಂದು ಆಜ್ಞೆ ಮಾಡಿತು. ಮೃಗರಾಜನ ಆದೇಶದಂತೆ ಒಂಟೆಯು ಕಾಡಿನ ಇತರ ಪ್ರಾಣಿಗಳು ಅಲ್ಲಿಗೆ ಆಗಮಿಸಿದವು. ಮೊದಲೇ ಮೃಗರಾಜ ಸಾಧು ಸ್ವಭಾವದ ನರಿಯ ಮೇಲೆ ಹಲ್ಲೆ ನಡೆದ ವಿಷಯ ಕೇಳಿ ಅಸಮಾಧಾನ ಹೊಂದಿತ್ತು. ಈಗ ಒಂಟೆಯನ್ನು ಕಂಡು ತಕ್ಷಣವೇ ಮೃಗರಾಜ ಕೆಂಡಾಮಂಡಲವಾದ. ಹೇಗೋ ಬಂದ ಆಕ್ರೋಶವನ್ನು ಮನದಲ್ಲಿಟ್ಟುಕೊಂಡು ಒಂಟೆಯನ್ನು ಉದ್ದೇಶಿಸಿ, ಕಾಡಿನ ಇತರ ಪ್ರಾಣಿಗಳಿಗಿಂತಲೂ ನರಿರಾಯನ ಮೇಲೆ ಹೆಚ್ಚು ಕಿರುಕುಳಗಳು ನಿನ್ನಿಂದಲೇ ಆಗಿವೆಯಂತೆ, ನಿಜವೇ ಎಂದು ಮೃಗರಾಜ ಕೇಳಿದ. ಒಂಟೆ ಧೈರ್ಯದಿಂದ, ಮೃಗರಾಜ, ನಾನು ಹಾಗೂ ಕಾಡಿನ ಇತರ ಪ್ರಾಣಿಗಳು ನರಿರಾಯನಿಗೆ ಮಾಡಿದ್ದು ಬರೀ ತಮಾಷೆಯಷ್ಟೆ. ಅದನ್ನೇ ಉಪಟಳವೆಂದು ಭಾವಿಸಿ ವಿನಾಕಾರಣ ನಮ್ಮ ಮೇಲೆ ದೂರು ಕೊಟ್ಟಿದ್ದಾನೆ ಎಂದಿತು. ನರಿಗೆ ತೊಂದರೆ ಆಗಿದೆ ಎಂದು ಒಂಟೆಯ ಮಾತುಗಳಿಂದ ಮೃಗರಾಜನಿಗೆ ಸ್ಪಷ್ಟವಾಗಿತ್ತು.
ಅಲ್ಲದೆ ಒಂಟೆಯ ಸೊಕ್ಕಿನ ಮಾತುಗಳು ನರಿರಾಯನ ಪರ ತೀರ್ಪು ಕೊಡಲು ಮೃಗರಾಜನಿಗೆ ಅವಕಾಶ ಲಭಿಸಿತು. ಈಗ ಮೃಗರಾಜ ಗಂಭೀರವಾಗಿ ಆಲೋಚಿಸಿ ಒಂಟೆಗೆ, ಪರರಿಗೆ ಉಪಟಳ ನೀಡುವುದು ನಿನಗೆ ಹೇಗೆ ತಮಾಷೆಯಾಗಿದೆಯೋ ಹಾಗೆಯೇ ನನಗೂ ಹೊಟ್ಟೆಯು ಹಸಿವಾದಾಗ ಪರರನ್ನು ತಿನ್ನುವುದು ನನ್ನ ಅಭ್ಯಾಸ ಎಂದು ಕ್ಷಣ ಮಾತ್ರದಲ್ಲಿ ಒಂಟೆಯ ಮೇಲೆ ಮಿಂಚಿನ ದಾಳಿ ಮಾಡಿ ಅದರ ಪ್ರಾಣವನ್ನು ಹೀರಿತು. ಅದುವರೆಗೂ ಮೃಗರಾಜನ ತೀರ್ಪನ್ನು ಕುತೂಹಲದಿಂದ ಆಲಿಸುತ್ತಿದ್ದ ಕಾಡಿನ ಇತರ ಪ್ರಾಣಿಗಳು ಮೃಗರಾಜನ ಏಕಾಏಕಿ ದಾಳಿಗೆ ಹೌಹಾರಿದವು. ಇದರಿಂದ ಪಾಠ ಕಲಿತ ಅವು ಅಲ್ಲಿಂದ ಒಂದೊಂದೇ ಕಣ್ಮರೆಯಾಗತೊಡಗಿದವು. ನರಿರಾಯ ಮಾತ್ರ ಮೃಗರಾಜನಿಗೆ ಮನದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿತು. ಈಗ ಅದು ಮೃಗರಾಜನು ತಿಂದು ಉಳಿಸಿದ ಒಂಟೆಯ ಮಾಂಸದ ರುಚಿಯನ್ನು ನೋಡಿತು.